ಸಾಮಾಜಿಕ ಕಳಕಳಿ ಯೂಟ್ಯೂಬ್ ಚಾನಲ್ ವತಿಯಿಂದ ವಾರದ ಸಂಚಿಕೆ 223 ಢೋಂಗಿ ಬಾಬಾಗಳ ಬಗ್ಗೆ ನಾಲ್ಕು ಮಾತಾಡ್ತೀನಿ, ದಯವಿಟ್ಟು ಕೇಳಿ. ಮೊನ್ನೆ ಉತ್ತರ ಪ್ರದೇಶದಲ್ಲಿ ಹಾಥ್ರಾಸ್ ಅಂತಕ್ಕಂಥ ಒಂದು ಜಿಲ್ಲೆಯಲ್ಲಿ ಒಬ್ಬ ಬಾಬಾರವರ ಭಾಷಣವನ್ನು ಕೇಳಲಿಕ್ಕೆ, ಆಶೀರ್ವಾದ ಪಡೆದುಕೊಳ್ಳಲಿಕ್ಕೆ ಸಾವಿರಾರು ಜನ ಸೇರಿದ್ದಾರೆ. ಅದಕ್ಕೆ ಹೊರಗಡೆ ಬರಲಿಕ್ಕೆ, ಅಂದರೆ ಕಾರ್ಯಕ್ರಮ ಆದಮೇಲೆ ಹೊರಗಡೆ ಬರಲಿಕ್ಕೆ ಒಂದೇ ಒಂದು ಬಾಗಿಲು ನೂಕುನುಗ್ಗಲಾಗಿದೆ. ಸುಮಾರು 100-121 ಜನ ಸತ್ತೋಗಿದ್ದಾರೆ. ಅದರಲ್ಲಿ ಹೆಚ್ಚು ಮಕ್ಕಳು ಮತ್ತು ಹೆಣ್ಮಕ್ಕಳೇ. ಇದೆಲ್ಲ ಯಾಕಾಗ್ತದೆ ಅಂತೇಳಿದರೆ, ನಮ್ಮದು ಜಾತಿ ವ್ಯವಸ್ಥೆ, ಅದಕ್ಕೊಂದು ಚೌಕಟ್ಟಿದೆ. ಆ ವರ್ಣಾಶ್ರಮದಿಂದ ಬಂದಿರತಕ್ಕಂಥ ಅನಾಹುತ ಇದು. ಆ ಜನಗಳಿಗೆ ಆ ಜಾತಿ ವ್ಯವಸ್ಥೆಯಲ್ಲಿ ಏನು ಸಿಗಬೇಕು, ವಿಶೇಷವಾಗಿ ತಳ ಸಮುದಾಯದ ಜನಗಳಿಗೆ ಅವರಿಗೆ ಗೌರವ, ಸ್ವಾತಂತ್ರ್ಯ ಸಿಕ್ಕಿರೋಲ್ಲ, ಸಮಾನತೆ ಸಿಕ್ಕಿರೋಲ್ಲ. ಒಂಥರ ಉಸಿರು ಕಟ್ಟಿದ ವಾತಾವರಣವನ್ನು ಅವರು ಅನುಭವಿಸ್ತಾ ಇರ್ತಾರೆ ಬೆಳಗ್ಗೆಯಿಂದ ಸಾಯಂಕಾಲ ತನಕ. ಇದನ್ನು ಈ ಒಂದು ಕೊರತೆಯನ್ನು ನೀಗಿಸಲಿಕ್ಕೆ ಅವರು ಬಾಬಾ ಅಂತಕ್ಕಂಥ ಜನಗಳ ಹತ್ರ ಹೋಗ್ತಾರೆ. ಅವರು ಆ ಬಾಬಾಗಳು ಚೆನ್ನಾಗಿ ಮಾತಾಡ್ತಾರೆ. ಇದಕ್ಕೆಲ್ಲ ನಾವು ಯಾವ ಸರ್ಕಾರ ಮತ್ತು ಸಮಾಜ ನಿಮಗೆ ಸ್ವಾತಂತ್ರ್ಯವನ್ನು, ಸಮಾನತೆಯನ್ನು, ಒಂದು ಘನತೆಯನ್ನು, ಗೌರವವನ್ನು ಕೊಟ್ಟಿಲ್ವೋ ನಾವು ಕೊಡ್ತೀವಿ ಅಂಥೇಳಿ ಅವರು ಭಾಷಣ ಮಾಡ್ತಾ ಮಾಡ್ತಾ ಹೋಗ್ತಾರೆ. ಜನಗಳು ನಂಬ್ತಾರೆ, ಅವ್ರ ಫೋಟೋ ಹಾಕ್ಕೊಳ್ತಾರೆ, ಅವ್ರು ಹೇಳಿದ್ದಕ್ಕೆಲ್ಲ ಹ್ಞೂ ಅಂತಾರೆ. ಇದಿದೆಯಲ್ಲ, ಇದು ಬಹಳ ದುರಂತದ ವಿಷಯ ಇದು. ಯಾವಾಗ ಅನಕ್ಷರತೆ, ಬಡತನ ಇದ್ದಾಗ ಮೂಢನಂಬಿಕೆ ಇರ್ತದೆ. ಈ ಮೂರು ಇದ್ದಾಗ ಮನಸ್ಸು ದುರ್ಬಲ ಆಗುತ್ತೆ. ದುರ್ಬಲ ಆದಾಗ ನಮ್ಮನ್ನು ಯಾರು ಬೇಕಾದರೂ ಕೂಡ ಮ್ಯಾನೇಜ್ ಮಾಡ್ಬೋದು, ಹ್ಯಾಂಡಲ್ ಮಾಡ್ಬೋದು. ಇಂಥ ಒಂದು ಪರಿಸ್ಥಿತಿಯಲ್ಲಿ ಇಂಥ ಅನಾಹುತಗಳು ಆಗ್ತಲೇ ಇರ್ತದೆ. ಪುನಃ ಇನ್ನೊಂದು ಇದನ್ನು ಮರಿತೀವಿ, ಪುನಃ ಇನ್ನೊಂದು ಚಾಲು ಆಗುತ್ತೆ. ಆ ದೃಷ್ಟಿಯಲ್ಲಿ ನಾವು ಎಲ್ಲಿಯ ತನಕ ಶಿಕ್ಷಣ ತೆಗೆದುಕೊಂಡು ವೈಜ್ಞಾನಿಕವಾಗಿರ್ತಕ್ಕಂಥ ಮನೋಭಾವನೆಯನ್ನು ನಾವು ಬೆಳೆಸ್ಕೊಂಡು ಆರ್ಥಿಕವಾಗಿ ಸ್ವಾವಲಂಬನೆ ಇದ್ದಾಗ ನಮ್ಮ ಮೇಲಿನ ನಂಬಿಕೆ ಹೆಚ್ಚಾಗ್ತಾ ಆಗ್ತಾ ಹೋಗ್ತದೆ. ಎಲ್ಲಿಯ ತನಕ ನಮ್ಮ ಮೇಲಿನ ನಂಬಿಕೆಯನ್ನು ನಾವು ಬಿಡ್ತೀವಿ, ಆವಾಗ ಬೇರೆಯವ್ರನ್ನ ನಂಬಲಿಕ್ಕೆ ಪ್ರಾರಂಭ ಮಾಡ್ತೀವಿ. ಇದೇ ಮೂಲ ಕಾರಣ. ಆ ದೃಷ್ಟಿಯಲ್ಲಿ ಈ ಬಾಬಾಗಳನ್ನು ಕಾನೂನುಬದ್ಧವಾಗಿ ಅವ್ರ ವಿರುದ್ಧ ಕಾನೂನು ಕ್ರಮ ತೆಗೆದುಕೊಳ್ಬೇಕು, ಅವ್ರಿಗೆ ಬಂಧಿಸಬೇಕು, ಶಿಕ್ಷೆ ಆಗಬೇಕು, ಇದೊಂದು ಕಡೆ. ಆದರೆ ನಾವು ನಮ್ಮ ಸಮುದಾಯ ಏನಿದೆ, ಜನ ಏನಿದ್ದಾರೆ, ನಾವು ಎಲ್ಲಿಯ ತನಕ ಇದ್ರ ಬಗ್ಗೆ ಎಚ್ಚರ ಆಗಲ್ವೋ ಅಲ್ಲಿಯ ತನಕ ಧರ್ಮದ ಹೆಸರಿನಲ್ಲಿ ಮತ್ತು ಬೇರೆ ಬೇರೆ ಆಚಾರ ವಿಚಾರಗಳ ಹೆಸರಿನಲ್ಲಿ ಆ ಬಡವರನ್ನು ವಿಶೇಷವಾಗಿ ಪರಿಶಿಷ್ಟ ಜಾತಿಯವರು, ವರ್ಗದವರು, ತಳ ಸಮುದಾಯದವರು, ಆ ಆದಿವಾಸಿಗಳನ್ನು ಈ ಬಾಬಾಗಳು ಮತ್ತು ಆ ಥರದ ಇತರೆ ಜನ ಈ ಎಲ್ಲವೂ ಕೂಡ ಇದೆ. ಇಲ್ಲಿ ಆ ಧರ್ಮ ಈ ಧರ್ಮ ಅಂತಕ್ಕಂಥ ಪ್ರಶ್ನೆ ಇಲ್ಲ. ಇಸ್ಲಾಂ ಧರ್ಮದಲ್ಲೂ ಕೂಡ ಇದೆ, ಕ್ರಿಶ್ಚಿಯನ್ ಧರ್ಮದಲ್ಲೂ ಕೂಡ ಇದೆ, ಎಲ್ಲ ಧರ್ಮದಲ್ಲೂ ಕೂಡ ಇದೆ. ಆ ದೃಷ್ಟಿಯಲ್ಲಿ ನಾವು ಎಚ್ಚರವಾಗಿರಬೇಕು ಅಂತಕ್ಕಂಥ ವಿಚಾರವನ್ನು ಹೇಳ್ತಾ, ದಯವಿಟ್ಟು ಈ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಪುನಃ ಮುಂದಿನ ವಾರ ಹೊಸ ಸಂಚಿಕೆಯೊಂದಿಗೆ ಬರ್ತಾಯಿದ್ದೀನಿ. ಎಲ್ಲರಿಗೂ ನಮಸ್ಕಾರ.